ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಈ ವರ್ಷ ನಡೆಯುವಂಥ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ, ಅದರಲ್ಲೂ ಎಸ್ಪೆಷಲಿ TET ಪರೀಕ್ಷೆಗಳಿಗೆ ವಿಜ್ಞಾನ ಪ್ರಶ್ನೆಗಳನ್ನು ಸೈನ್ಸ್ ಬ್ಯಾಕ್ಗ್ರೌಂಡ್ದವ್ರಿಗೆ ಯೂಸ್ಫುಲ್ ಆಗ್ತಿರ್ತವೆ. ಜೊತೆಗೆ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀಲಿ, ಈ ಕ್ವಶನ್ಸ್ಗಳು ಆಗಿದ್ದಾವೆ. ಯಾಕಪ್ಪ ಅಂದ್ರೆ ಹಿಂದೆ ನಡೆದಂಥ ಕ್ವಶನ್ಸ್ಗಳನ್ನೇ ಇಲ್ಲಿ ಅತಿ ಹೆಚ್ಚು ಸೈನ್ಸ್ ಕ್ವಶನ್ಸ್ಗಳು ಬಂದಿರ್ತವೆ. ಈ ವಿಡಿಯೋನ ಏನಂತ ನೋಡ್ಕೊಡ್ರಿ, ಸೈನ್ಸ್ ಕ್ವಶನ್ಸ್ಗಳನ್ನು ಅಷ್ಟೇ ಇದಾವೆ, ಅವಕ್ಕನ್ನ ವಿಡಿಯೋ ಒಂದು ಕಡೆ ನೋಟ್ಸ್ ಮಾಡಿ. ಹಾಗಾದ್ರೆ ಬನ್ನಿ, ಕ್ವಶನ್ಸ್ ಯಾವ ಥರ ಇದೆ ಅಂತ ಡಿಸ್ಕಸ್ ಮಾಡಿದಾಗ, ಮಾಂಸಖಂಡದ ಸಂಕೋಚನಕ್ಕೆ ಇವುಗಳ ಅವಶ್ಯಕತೆ ಇದೆ ಅಂತ ಇದೆ. ಹಾಗಾದರೆ ಇದಕ್ಕೆ ರೈಟ್ ಆನ್ಸರ್ಸ್ಗಳನ್ನು ಮಾತ್ರ ಚೂಸ್ ಮಾಡ್ಕೋತ ಹೋಗ್ತಿರ್ತೀನಿ. ಹಾಗಾದರೆ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಆಪ್ಷನ್ಸ್ ಬಿ, ಮೆಗ್ನೀಷಿಯಂ ಮತ್ತು ಕ್ಯಾಲ್ಸಿಯಂ ಅವಶ್ಯಕತೆ ಇದೆ. ಸ್ನಾಯುಗಳ ಆಯಾಸವು ಈ ಕೆಳಗಿನ ಯಾವುದರ ಶೇಖರಣೆಯಿಂದ ಉಂಟಾಗುತ್ತದೆ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಲ್ಯಾಕ್ಟಿಕ್ ಆಮ್ಲ ಅಂತ ಹೇಳಿ ಕರಿತೀವಿ ಇದನ್ನ. ಎಲ್ಲಿ ಲ್ಯಾಕ್ಟಿಕ್ ಆಮ್ಲ ಇರ್ತದೋ ಅವಾಗ ಸ್ನಾಯುಗಳು ಏನಾಗ್ತದಪ್ಪ ಅಂತಂದಾಗ ಆಯಾಸ ನಮ್ಗೆ ಜಾಸ್ತಿ ಆಗ್ತದೆ. ಗಿಡಗಳಲ್ಲಿ ನೀರು ಮತ್ತು ಲವಣಾಂಶ ಸಾಗಿಸುವ ಅಂಗಾಂಶದ ಹೆಸರೇನು ಅಂತ ಕ್ವಶನ್ಸ್ ಇದೆ. ನೀರು ಮತ್ತು ಲವಣಾಂಶಗಳನ್ನ ಜೈಲಂ ಅಂಗಾಂಶಗಳು ಇವು ಕೂಡ ಏನ್ ಮಾಡ್ತಾವಪ್ಪ ಅಂದ್ರೆ ಸರ್ಕ್ಯುಲೇಟ್ ಮಾಡ್ತವೆ ಗಿಡಗಳಲ್ಲಿ. ಅದೇ ಆಹಾರ ಅಂತ ಬತ್ತಪ್ಪ ಅಂದ್ರೆ ಫ್ಲೋಯಮ್ ಅಂತೇಳಿ ಹಾಕಬೇಕು. ನೆಕ್ಸ್ಟ್ ಕ್ವಶನ್ಸ್, ಮಾನವನಲ್ಲಿರುವ ಅತಿ ದೊಡ್ಡ ಮಾಂಸಖಂಡ ಯಾವುದು ಅಂತ ಕ್ವಶನ್ಸ್ ಇದೆ. ಮಾನವನಲ್ಲಿರುವ ಅತ್ಯಂತ ದೊಡ್ಡದಾದ ಮಾಂಸಖಂಡ ಗ್ಲೂಟಿಯಸ್ ಮ್ಯಾಕ್ಸಿಮಸ್ ಅಂತ ಹೇಳಿ ಕರಿತೀವಿ. ಹೀಗಾಗಿ ಇದು ತೊಡೆ ಮೂಳೆ ಅಂತಲೂ ಕೂಡ ನಾವು ಕರ್ಕೋಬಹುದು. ಹೀಗಾಗಿ right answer option A. Next questions, ಸಸ್ಯಗಳು ತಮಗೆ ಬೇಕಾದ ನೀರಿನ ಬಹುಭಾಗವನ್ನು ಇವುಗಳ ಮೂಲಕ ಹೀರಿಕೊಳ್ಳುತ್ತವೆ ಅಂತ ಕ್ವಶನ್ಸ್ ಇದೆ. ನೀರನ್ನ ಬೇರುಗಳ ಮೂಲಕ ಹೀರ್ಕೊಳ್ತವೆ. ಯಾವ ಅಂಗಾಂಶ ಅಂತ ಬತ್ತಪ್ಪ ಅಂದ್ರೆ ಜೈಲಂ. ಸಸ್ಯಗಳಿಗೆ ಆಹಾರವು ಈ ಮೂಲಕ ಸರಬರಾಜಾಗುತ್ತದೆ. ಯಾವುದರ ಮೂಲಕ? ಆಗಾಗಲೇ ಹೇಳಿದೆ ನಾನು, ಫ್ಲೋಯಮ್ ಅಂತೇಳಿ. ಹಾಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಡಿ. ಪ್ರಾಣಿಗಳಲ್ಲಿ ಡ್ಯಾಶ್ದಲ್ಲಿ ಕೊಬ್ಬು ಸಂಗ್ರಹವಾಗುತ್ತದೆ ಅಂತ ಕ್ವಶನ್ಸ್ ಇದೆ. ಎಲ್ಲಿ ಪ್ರಾಣಿಗಳಲ್ಲಿ ಸಂಗ್ರಹ ಆಗ್ತದಪ್ಪ ಅಂತ ಹೇಳಿ ನೋಡಿದಾಗ ಅಡಿಪೋಸ್ ಅಂಗಾಂಶ ಅಂತ ಹೇಳಿ ಕರಿತೀವಿ. Option C is the right answer. Next question, ಸಸ್ಯಗಳಲ್ಲಿ ಆಹಾರ ಸಾಗಾಣಿಕೆ ಮಾಡುವ ಅಂಗಾಂಶ ಯಾವುದು? ನೋಡ್ರಿ, ಈ ಕ್ವಶನ್ಸ್ ಎಷ್ಟು ಇಂಪಾರ್ಟೆಂಟ್ ಇದೆ, ಎಷ್ಟು ಸಲ ರಿಪೀಟ್ ಆಗ್ತಾ ಇದೆ ನೋಡ್ರಿ ಇದೇ ಕ್ವಶನ್ ಪೇಪರ್ ಒಳಗಡೆ. ಹೀಗಾಗಿ ಫ್ಲೋಯಮ್ ಅಂತೇಳಿ ನಾವು ಇದನ್ನ ರೈಟ್ ಆನ್ಸರ್ನ ಹಾಕಬೇಕು. ಝೈಲಮ್ ಎಂದರೆ ಸಸ್ಯ ಅಂಗಾಂಶ, ಪ್ರಾಣಿ ಅಂಗಾಂಶ, ಬ್ಯಾಕ್ಟೀರಿಯಾ, ವೈರಾಣು. ಇದು ಝೈಲಮ್ನಲ್ಲಿ ಕಂಡುಬರುವಂಥ ಒಂದು ಅಂಗಾಂಶ. ಇದು ನೀರನ್ನು ಹೀರಿಕೊಳ್ಳುತ್ತದೆ. ಹೀಗಾಗಿ options A is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನ ಯಾವುದರ ಸಂಕೀರ್ಣ ಶಾಶ್ವತ ಅಂಗಾಂಶಗಳು ಅಂತೇಳಿ ಕ್ವಶನ್ಸ್ ಇದೆ. ಇವು ಕೆಳಗಿನ ಯಾವುದರ ಸಂಕೀರ್ಣ ಮತ್ತು ಶಾಶ್ವತ ಅಂಗಾಂಶಗಳು ಅಂತೇಳಿ ನೋಡಿದಾಗ ಝೈಲಮ್.
ನೆಕ್ಸ್ಟ್, ಎಲೆಕ್ಟ್ರೋಮಯೋಗ್ರಾಫ್ ಅನ್ನು ಯಾವುದರ ಬಗ್ಗೆ ಮಾಹಿತಿ ಪಡೆಯಲು ಉಪಯೋಗಿಸುತ್ತಾರೆ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇದು ಮಾಂಸಖಂಡದ ದೋಷ, ಮಸ್ಕುಲರ್ ಡಿಸಾರ್ಡರ್ ಅಂತ ಹೇಳಿ ಕೇಳ್ತೀವಿ. ಹಾಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಏನಪ್ಪಾ ಅಂದ್ರೆ ಸಿ. ನೆಕ್ಸ್ಟ್ ಕ್ವಶನ್ಸ್, ಆತಿಥೇಯ ಅಂಗಾಂಶಗಳಿಗೆ ಧಕ್ಕೆ ಮಾಡದೆ ಸೂಕ್ಷ್ಮಾಣು ಜೀವಿಗಳ ಬೆಳವಣಿಗೆಯ ವೇಗವನ್ನು ತಗ್ಗಿಸುವ ವಸ್ತುವನ್ನು ಹೀಗೆ ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಇದನ್ನ ನಾವು ಏನಂತ ಕರಿತೀವಪ್ಪ ಅಂದ್ರೆ ನಂಜು ನಿವಾರಕ ಅಂತ ಹೇಳಿ ಕರಿತೀವಿ. Option C is the right answer. Next, areolar ಅಂಗಾಂಶ ಕಂಡುಬರುವುದು ಎಲ್ಲಿ ಅಥವಾ ಕಂಡುಬರುವುದು ಯಾವ ಸ್ಥಳದಲ್ಲಿ ಅಂತ ಕ್ವಶನ್ಸ್ ಕೇಳ್ತಾನೆ. ಇದು ಚರ್ಮದ ಕೆಳಗೆ ಕಂಡುಬರುವಂಥ ಒಂದು ಅಂಗಾಂಶ. ನೆಕ್ಸ್ಟ್, ಇಲ್ಲಿ ಪಟ್ಟಿ 1 ಜೊತೆಗೆ ಪಟ್ಟಿ 2ನ್ನ ಏನು ಮಾಡಬೇಕಪ್ಪ ಅಂದ್ರೆ ಹೊಂದಿಸಬೇಕು. ಹಾಗಾದ್ರೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡ್ರಿ ಅಂತ ಕ್ವಶನ್ಸ್ ಇದೆ. ಇದಕ್ಕೆ ನೋಡ್ರಿ, ನಾನು 14ನೇದಕ್ಕೆ ರೈಟ್ ಆನ್ಸರ್ನ ಯಾವುದನ್ನು ಹಾಕ್ತೀನಪ್ಪ ಅಂತ ನೋಡಿದಾಗ ಇಲ್ಲಿ ಸಂಕೇತಗಳಿದ್ದಾವೆ. ಸಂಕೇತಗಳು ನೋಡಿ ಮೊದಲು options A is the right answer ಆಗ್ತದೆ. ಹಾಗಾದರೆ ಯಾಕಪ್ಪ ಅಂದ್ರೆ ಸ್ಕ್ಲೀರಂಕೈಮ ಇದು ಎದಕ್ಕೆ ಸಂಬಂಧಪಟ್ಟಿದೆಪ್ಪ ಅಂದ್ರೆ ಯಾಂತ್ರಿಕ ಬಲ. Option A is the right answer ಆಗ್ತದೆ ಇದಕ್ಕೆ ಸ್ಕ್ಲೀರಂಕೈಮ ಯಾಂತ್ರಿಕ ಬಲ. ಇನ್ನು ಬಿ ಏನಪ್ಪಾ ಅಂದ್ರೆ ಝೈಲಮ್, ಇದು ನೀರಿನ ಅಂಗಾಂಶ. ಫ್ಲೋಯಮ್ ಏನಪ್ಪಾ ಅಂದ್ರೆ ಇದು ಆಹಾರ ಸಾಗಣೆ ಮಾಡ್ತದೆ. ನೆಕ್ಸ್ಟ್ ಮೆರಿಸ್ಟೆಮ್, ಮೆರಿಸ್ಟೆಮ್ ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಇದು ಕೋಶ ವಿಭಜನೆ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ 1 is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ, ಕೆಳಗಿನವುಗಳಲ್ಲಿ ರಕ್ತ ಹೆಪ್ಪುಗಟ್ಟಲು ಅನುಕೂಲ ಮಾಡಿಕೊಡುವುದು ಯಾವುದು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಬ್ಲಡ್ ಪ್ಲೇಟ್ಲೆಟ್ಸ್ ಅಂತೇಳಿ ಕರಿತೀವಿ. ನಾವು ಕನ್ನಡದಲ್ಲಿ ಕೂಡ ಕಿರುತಟ್ಟೆಗಳಂತ ಕೂಡ ಕರಿತಿರ್ತೀವಿ. ಹಾಗಾದ್ರೆ right answer options B. Next questions, ಕೆಳಕಂಡ ರಕ್ತದ ಗುಂಪಿನಲ್ಲಿ ಎ ಮತ್ತು ಬಿ ಆಂಟಿಜೆನ್ಗಳೆರಡೂ ಇರುತ್ತವೆ, ಆದರೆ ಪ್ರತಿಕಾಯಗಳು ಇರುವುದಿಲ್ಲ, ಆಂಟಿಬಾಡಿಗಳು ಇರುವುದಿಲ್ಲ. ಎದರ ಒಳಗಡೆ ಇರುವುದಿಲ್ಲ ಅಂತ ನೋಡಿದಾಗ ಎ ಬಿ ಒಳಗಡೆ ನಮಗವು ಕಂಡುಬರುವುದಿಲ್ಲ. ನೆಕ್ಸ್ಟ್ ಕ್ವಶನ್ಸ್, ಹಿಮೋಡಯಾಲಿಸಿಸ್ ಎನ್ನುವುದು ಇದು ಏನು ಅಂತೇಳಿ ನೋಡ್ಕೊತ ಬಂದಾಗ ಹಾಗಾದ್ರೆ ಇದಕ್ಕೆ ರೈಟ್ ಆನ್ಸರ್ ಏನಪ್ಪಾ ಅಂತಂದಾಗ options A is the right answer ಆಗ್ತದೆ. ವಿಷ ಪದಾರ್ಥಗಳು, ಮದ್ದುಗಳು ಅಥವಾ ಇತರ ಅನಗತ್ಯ ವಸ್ತುಗಳನ್ನು ತೆಗೆದು ರಕ್ತವನ್ನು ಶುದ್ಧಿಗೊಳಿಸುವ ಮತ್ತು ದ್ರವದ ಸಮತೋಲನವನ್ನು ಕಾಯ್ದುಕೊಳ್ಳುವ ಪ್ರಕ್ರಿಯೆ ಅಂತೇಳಿ ಇದನ್ನು ಕರೀತಾರೆ. ಎಲ್ಲ ರಕ್ತದ ಗುಂಪುಗಳಿಗೆ ರಕ್ತವನ್ನು ಅಂಗೀಕರಿಸಿಕೊಳ್ಳುವ ರಕ್ತದ ಗುಂಪು ಇದು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಎಲ್ಲರ್ಲಿಂತ ಸಾರ್ವತ್ರಿಕ ಯೂನಿವರ್ಸಲ್ ರಿಸೀವರ್ ಅಂತ ಕರಿತೀವಿ ಎ ಬಿ ಅನ್ನ. ಅದೇ ಯೂನಿವರ್ಸಲ್ ಡೋನರ್ ಅಂದ್ರೆ ಎ ಹಾಕಬೇಕು. ಹಾಗಾಗಿ ಇದಕ್ಕೆ right answer options D is the right answer. ರಕ್ತದ ಹೆಪ್ಪುಗಟ್ಟುವಿಕೆಗಳಲ್ಲಿ ಯಾವ ವಿಟಮಿನ್ ಸಹಾಯಕ ಮಾಡ್ತದೆ ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತೇಳಿ ನೋಡಿದಾಗ ವಿಟಮಿನ್ ಕೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಯಾವುದು ತಪ್ಪು ಹೇಳಿಕೆಯಾಗಿದೆ?
ಇದ್ರೊಳಗಡೆ ಯಾವುದು ತಪ್ಪಾಗಿದೆ ಅಂತೇಳಿ ನಾವು ಇದನ್ನು ನೋಡಬೇಕು. ಇದ್ರೊಳಗಡೆ ತಪ್ಪಾದ ಹೇಳಿಕೆ ಯಾವುದಪ್ಪ ಅಂದ್ರೆ ಆಪ್ಷನ್ ಸಿ, AB ರಕ್ತದ ಗುಂಪು ವ್ಯಕ್ತಿಗಳು ಎ ಪ್ರತಿಜನಕವನ್ನು ಮತ್ತು ಬಿ ಪ್ರತಿಕಾಯಗಳನ್ನು ಹೊಂದಿರುತ್ತಾರೆ ಅಂತ ಕ್ವಶನ್ಸ್ ಇದೆ. ಇದು ಹೇಳಿಕೆ ತಪ್ಪಾಗಿದೆ. ನೆಕ್ಸ್ಟ್ ಕ್ವಶನ್ಸ್, ರಕ್ತದ ಹೆಪ್ಪುಗಟ್ಟುವಿಕೆಯಲ್ಲಿ ರಕ್ತದಲ್ಲಿರುವ ಈ ಮುಂದಿನ ಯಾವ ಅಂಶ ಪ್ರಮುಖ ಪಾತ್ರ ವಹಿಸುತ್ತದೆ ಅಂತ ಕ್ವಶನ್ಸ್ ಇದೆ. ಯಾವುದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಅಂತೇಳಿ ನೋಡ್ಕೊತ ಬಂದಾಗ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಡಿ, ಬ್ಲಡ್ ಪ್ಲಾಸ್ಮಾ ಮತ್ತು ಪ್ಲೇಟ್ಲೆಟ್ಗಳು. ನೆಕ್ಸ್ಟ್ ಕ್ವಶನ್ಸ್, ಹಿಮೋಗ್ಲೋಬಿನ್ನಲ್ಲಿರುವ ಲೋಹದ ಅಂಶ ಯಾವುದು? ಇದನ್ನು ಸಾಕಷ್ಟು ಸಲ ಕ್ವಶನ್ಸ್ನ ಕೇಳಿರ್ತಾನೆ. ಇದಕ್ಕೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಹೀಗಾಗಿ ಇದು ಕೆಂಪಾಗಿರೋ ಕಾರಣ ಕಬ್ಬಿಣ. ನೆಕ್ಸ್ಟ್, ಮಾನವನ ಶರೀರದಲ್ಲಿ ಕೊಲೆಸ್ಟ್ರಾಲ್ ಇರುವುದು ಯಾವ ಭಾಗದಲ್ಲಿ? ಕೊಲೆಸ್ಟ್ರಾಲ್ ಕಂಡುಬರುವುದು ಮಾನವನ ಯಾವ ಭಾಗದಲ್ಲಿ ಅಂತೇಳಿ ನೋಡ್ಕೊತ ಬಂದಾಗ ನಮಗೆ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಕಂಡುಬರ್ತದೆ, ಆಪ್ಷನ್ ಸಿ. ಕೆಳಗಿನ ಯಾವ ಗುಂಪಿನ ರಕ್ತ ಹೊಂದಿದವನು ಯಾರಿಗೆ ಬೇಕಾದರೂ ತನ್ನ ರಕ್ತವನ್ನು ದಾನ ಮಾಡಬಹುದು? ಇದಕ್ಕೆ ರೈಟ್ ಆನ್ಸರ್ ಯಾವುದು ನೋಡಿದಾಗ ಓ, ಯಾರಿಗೆ ಬೇಕಾದರೂ ದಾನ ಮಾಡಬಹುದು, ಆದರೆ ಯಾರಿಂದ ಆತ ಇಸ್ಕೊಳ್ಳಂಗಿಲ್ಲ. ಓ ನಿಂತಂದ್ರೆ ಬೇಕು. ರಕ್ತದ ಗುಂಪುಗಳನ್ನು ವರ್ಗೀಕರಿಸಿದವರು ಯಾರು? ಕಾರ್ಲ್ ಲ್ಯಾಂಡ್ಸ್ಟೈನರ್ ಅಂತ ಕರಿತೀವಿ. ರಕ್ತದ 4 ಗುಂಪುಗಳನ್ನು ಈತ ವರ್ಗೀಕರಣ ಮಾಡ್ತಾನೆ. ಹೆಚ್ಚಿನ ಬಿಳಿಯ ರಕ್ತ ಕಣಗಳ ಉತ್ಪಾದನೆಯನ್ನು ಏನೆಂದು ಕರೆಯುತ್ತೇವೆ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇದನ್ನು ಏನೇನು ಕರಿತೀವಪ್ಪ ಅಂತಂದಾಗ ಲ್ಯುಕೇಮಿಯಾ ಅಂತ ಹೇಳಿ ಕರಿತೀವಿ. Options B is the right answer. ರಕ್ತದ ಹೀನತೆ ಅಂತ ಬಂತಂದ್ರೆ ಅನಿಮಿಯಾ. ನಿಪಾ ವೈರಸ್ ಆಸ್ಫೋಟನೆ ಪ್ರಥಮವಾಗಿ ಭಾರತದ ಯಾವ ರಾಜ್ಯದಲ್ಲಿ ಕಂಡು ಬಂತು ಅಂತ ಕ್ವಶನ್ಸ್ ಇದೆ. ನಿಪಾ ವೈರಸ್ ನಮಗೆ ಕಂಡು ಬಂದಿದ್ದು ಎಲ್ಲಿ ಅಂತ ನೋಡಿದಾಗ ಫಸ್ಟೇ ಬಂದಿದೆ ಕೇರಳ. ನೆಕ್ಸ್ಟ್ ಕ್ವಶನ್ಸ್, ಹಿಮೋಗ್ಲೋಬಿನ್ನ ಪ್ರಮುಖ ಕೆಲಸ ಏನು? ಅದು ಆಕ್ಸಿಜನ್ನ ಸಪ್ಲೈ ಮಾಡ್ತದೆ. ಹೀಗಾಗಿ options A is the right answer, ಆಮ್ಲಜನಕದ ವಿನಿಮಯ. ನೆಕ್ಸ್ಟ್ ಕ್ವಶನ್ಸ್, ಮಾನವನ ದೇಹದಲ್ಲಿ ರಕ್ತದಲ್ಲಿನ ಹಿಮೋಗ್ಲೋಬಿನ್ನ ಮೂಲತಃ ಕೆಳಗಿನ ಯಾವುದನ್ನು ನೆರವೇರಿಸುತ್ತದೆ ಅಂತ ಕ್ವಶನ್ಸ್ ಇದೆ. ಇದು ಕೂಡ ಕ್ವಶನ್ಸ್ ರಿಪೀಟೆಡ್ ಕ್ವಶನ್ಸು. ಹೀಗಾಗಿ ರೈಟ್ ಆನ್ಸರ್ ಆಮ್ಲಜನಕದ ರವಾನೆಯನ್ನು ಮಾಡ್ತದೆ. Options D is the right answer. Next question, haemophilia ಎಂಬುದು ಕೆಳಗಿನವುದಕ್ಕೆ ಕಾರಣವಾಗುವ ಒಂದು ಜನ್ಮಮೂಲ ವ್ಯಾಧಿಯಾಗಿದೆ. ಹಾಗಾದರೆ ಇದಕ್ಕೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಸಿ, ರಕ್ತ ಹೆಪ್ಪುಗಟ್ಟದಿರುವುದು. ನೆಕ್ಸ್ಟ್ ಕ್ವಶನ್ಸ್, ಸಾಮಾನ್ಯ ಮಾನವ ರಕ್ತ ಆಮ್ಲೀಯ, ತಟಸ್ಥ, ಕ್ಷಾರೀಯ, ಮೇಲಿನ ಯಾವುದು ಅಲ್ಲ ಅಂತ ಕ್ವಶನ್ಸ್ ಇದೆ. ಇದಕ್ಕೆ ರೈಟ್ ಆನ್ಸರ್ ಯಾವುದು ಅಂತೇಳಿ ನೋಡ್ಕೊತ ಬಂದಾಗ ಕ್ಷಾರೀಯ. ನೆಕ್ಸ್ಟ್ ಕ್ವಶನ್ಸ್, ರಕ್ತಹೀನತೆಯನ್ನು ಅನಿಮಿಯಾವನ್ನು ನಿವಾರಿಸಬಲ್ಲ ವಿಟಮಿನ್ ಜೀವಸತ್ವ ಯಾವುದು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ವಿಟಮಿನ್ B12 ಅಂತೇಳಿ ನಾವು ಕರಿಬೋದು. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಎ, ರಕ್ತಹೀನತೆ. ನೆಕ್ಸ್ಟ್ ಕ್ವಶನ್ಸ್, ರಕ್ತ ಗುಂಪು ಗೊತ್ತಿರದ ವ್ಯಕ್ತಿಯೊಬ್ಬ ಗಂಭೀರ ಅಪಘಾತಕ್ಕೀಡಾಗಿ ಅತ್ಯಂತ ತುರ್ತಾಗಿ ರಕ್ತ ಬೇಕಾಗುತ್ತದೆ. ಆಸ್ಪತ್ರೆಯಲ್ಲಿ ಲಭ್ಯವಿರುವ ರಕ್ತದ ಗುಂಪುಗಳಲ್ಲಿ ಕೆಳಗಿನ ಯಾವುದು ಆ ವ್ಯಕ್ತಿಗೆ ವರ್ಗಾಯಿಸಲು ಹೆಚ್ಚು ಸುರಕ್ಷಿತವಾಗಿರುತ್ತದೆ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇದಕ್ಕೆ ರೈಟ್ ಆನ್ಸರ್ ಯಾವಪ್ಪ ಅಂದ್ರೆ ಓ, RH factor ಅಂತ ಕರಿತೀವಿ, ನೆಗೆಟಿವ್ ಇರಬೇಕು. ಹೀಗಾಗಿ ಆಪ್ಷನ್ಸ್ 1. ಮಾನವ ಶರೀರದಲ್ಲಿನ ಕೆಂಪು ರಕ್ತ ಕಣಗಳ ವರ್ಣದ್ರವ್ಯದ ಕ್ರಿಯೆ ಇದು ಏನು ಅಂತ ಕ್ವಶನ್ಸ್ ಇದೆ. ರೈಟ್ ಆನ್ಸರ್ ಏನಪ್ಪ ಅಂತಂತಂದಾಗ 20 ಕ್ವಶನ್ಸ್ದು ಆಮ್ಲಜನಕದ ಸಾಗಾಣಿಕೆ. ನೆಕ್ಸ್ಟ್ ಕ್ವಶನ್ಸ್, ಹಿಮೋಫಿಲಿಯಾ ಎಂಬ ವಂಶವಾಹಿ ರೋಗವು ಈ ರೋಗದ ಪ್ರಮುಖ ಲಕ್ಷಣ ಅಂತ ಕ್ವಶನ್ಸ್ ಇದೆ. ಇದು ಯಾವುದರ ಒಂದು ಪ್ರಮುಖವಾದಂಥ ಲಕ್ಷಣ ಅಂತ ಹೇಳಿ ನೋಡ್ಕೊತ ಬಂದಾಗ ಬಿಳಿ ರಕ್ತ ಕಣಗಳ ಸಂಖ್ಯೆಯ ಇಳಿಕೆ ಅಂತೇಳಿ ಕರಿತೀವಿ. ಆಪ್ಷನ್ಸ್ ಯಾವುದಪ್ಪ ಅಂದ್ರೆ C is the right answer ಆಗ್ತದೆ. ಸಾರಿ, ಹಿಮೋಫಿಲಿಯಾ ಅಲ್ಲ ಇದು, ಸಾರಿ, ರಕ್ತ ಹೆಪ್ಪುಗಟ್ಟದಿವ್ರಿಗೆ ಸಿ ಅಲ್ಲ, D is the right answer. Okay, ಇಷ್ಟು ಕ್ವಶನ್ಸ್ಗಳನ್ನು ನಾನು ಇಲ್ಲಿವರೆಗೂ ಸೈನ್ಸ್ ಕ್ವಶನ್ಸು, ಇವು ಬರೇ ರಕ್ತ ಅಂತ ಒಂದು ಚಾಪ್ಟರ್ ರಿಲೇಟೆಡು ಒಂದಿಷ್ಟು ಕ್ವಶನ್ಸ್ಗಳನ್ನ ನಾನು ಡಿಸ್ಕಸ್ ಮಾಡಿದ್ದೀನಿ. ಇವೇನಾದರೂ ಇವೆಲ್ಲ ಸ್ಪರ್ಧಾತ್ಮಕ ಹಿಂದೆ ನಡೆದಂಥ ಕ್ವಶನ್ಸ್ಗಳೇ ಆಗಿರ್ತವೆ. ಈ ಕ್ವಶನ್ಸ್ಗಳು ರಿಪೀಟ್ ಆಗ್ತಿರ್ತವೆ. ಇದೇ ಕ್ವಶನ್ ಪೇಪರ್ ಒಳಗಡೆ ನೀವು ನೋಡಿರ್ಬೇಕು ಈಗ ಎಷ್ಟು ಕ್ವಶನ್ಸ್ಗಳು ರಿಪೀಟ್ ಆಗಿದ್ದಾವೆ. ಈ ಥರ TET ಬರೀರಿ, ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಬರೀರಿ, ಸೈನ್ಸು ಕ್ವಶನ್ಸ್ಗಳಂತೂ ಬಂದೇ ಬರ್ತವೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೆಕ್ಸ್ಟ್ ಈ ಥರ ಸಾಕಷ್ಟು ಕ್ವಶನ್ಸ್ಗಳನ್ನು ಅಪ್ಲೋಡ್ ಮಾಡ್ತೀನಿ.